ಪಿಯುಸಿ ಪರೀಕ್ಷೆಯಲ್ಲಿ ಹೊಯ್ಸಳ ಕಾಲೇಜಿಗೆ ಶೇ 99.65 ಫಲಿತಾಂಶ, ಪ್ರಾಂಶುಪಾಲರಾದ ಪ್ರೊಫೆಸರ್ ಗೌರಿಶಂಕರ್ ರವರಿಂದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ಹೊಯ್ಸಳ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ 307 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಸಾಧನೆ ಮಾಡಿದ್ದಾರೆ. ಕಾಲೇಜಿಗೆ ಒಟ್ಟು ಶೇ 99ರಷ್ಟು ಫಲಿತಾಂಶ ಬಂದಿದೆ. ಇದರ ಕಾರಣ ಹೊಯ್ಸಳ ಪಿಯು ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಸಿಹಿ ಹಂಚಿ ಪಟಾಕಿ ಹೊಡೆದು ಸಂಭ್ರಮಾಚರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಪ್ರಾಂಶುಪಾಲರಾದ ಪ್ರೊಫೆಸರ್ ಗೌರಿಶಂಕರ್, ನಮ್ಮ ಕಾಲೇಜಿಗೆ ಉತ್ತಮ ಫಲಿತಾಂಶಕ್ಕೆ ಅದರ ಯಶಸ್ಸಿಗೆ ಶ್ರಮಿಸಿದ ಕಾಲೇಜು ಆಡಳಿತ ಮಂಡಳಿಯ ಬೋಧಕ, ಬೋಧಕೇತರ ಸಿಬ್ಬಂದಿ, ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ನಮ್ಮ ಕಾಲೇಜಿನ ಮೇಲೆ ನಂಬಿಕೆ ವಿಶ್ವಾಸವನ್ನು ಇಟ್ಟುಕೊಂಡು ತಮ್ಮ ಮಕ್ಕಳನ್ನು ಕಾಲೇಜಿಗೆ ಸೇರಿಸಿರುತ್ತಾರೆ. ನಾವು ಅಂತಹ ಪೋಷಕರ ವಿಶ್ವಾಸವನ್ನು ಸದಾ ಕಾಪಾಡಿಕೊಂಡಿದ್ದೇವೆ. 307 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಬಂದಿದ್ದಾರೆ. ಕಾವ್ಯ 586 ಅಂಕ, ಯತೀಶ್ 585 ಅಂಕ ಪಡೆದಿದ್ದಾರೆ. ಇದು ನಮ್ಮ ಹೆಮ್ಮೆಯ ಸಂಗತಿ. ತಾಲೂಕು ಸೇರಿದಂತೆ ವಿದ್ಯಾರ್ಥಿಗಳು ದಾಖಲಾಗಿದ್ದು ಎಲ್ಲರನ್ನೂ ಒಗ್ಗೂಡಿಸಿ ಹೆಚ್ಚು ಕಾಳಜಿ ವಹಿಸುತ್ತೇವೆ. ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡು ಕಠಿಣ ಅಭ್ಯಾಸದ ಫಲವಾಗಿ ಉತ್ತಮ ಫಲಿತಾಂಶ ಬಂದಿದೆ. ಈ ಮೂಲಕ ಕಾಲೇಜು ಮತ್ತು ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತಮಗೆಲ್ಲರಿಗೂ ತಿಳಿದಿರುವಂತೆ ಇವತ್ತು 2024-25ನೇ ಸಾಲಿನ ದ್ವಿತೀಯ PUC ಪರೀಕ್ಷೆ ಒಂದರ ಫಲಿತಾಂಶ ಬಂದಿದೆ. ಈ ಫಲಿತಾಂಶದಲ್ಲಿ ನಮ್ಮ ಕಾಲೇಜಿನಲ್ಲಿ 708 ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೆದಿದ್ರು. ಅದರಲ್ಲಿ 705 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಈ ತುಂಬ ಜಾಸ್ತಿ ಸ್ಟ್ರೆಂತ್ ಇರಬೇಕಾದ್ರೆ ಸಮಸ್ಯೆಗಳು ಏನಿರುತ್ತೆ ಅಂದರೆ, ವಿದ್ಯಾರ್ಥಿಗಳು ಬೇರೆ ಬೇರೆ ಊರುಗಳಿಂದ ಬರ್ತಿರ್ತಾರೆ, ಬೇರೆ ಬೇರೆ ಮೂಲಗಳಿಂದ ಬರ್ತಿರ್ತಾರೆ, ಬೇರೆ ಬೇರೆ ಬ್ಯಾಕ್ಗ್ರೌಂಡಿಂದ ಬರ್ತಿರ್ತಾರೆ. ಆ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಒಂದೇ ರೀತಿಯಲ್ಲಿ ನಾವು ಟ್ರೀಟ್ ಮಾಡಿಕೊಂಡು ಅವ್ರುಗಳನ್ನೆಲ್ಲ ಒಂದೇ ಮಾರ್ಗದಲ್ಲಿ ತೊಗೊಂಡೋಗೋದು ಕಷ್ಟದ ಕೆಲಸ ಇರ್ತದೆ. ನಾವು ಕೂಡ ಒಂದು ಪ್ರತಿ ಪ್ರಿಪ್ರೇಟ್ರಿ ಆದಮೇಲೂ ಕೂಡ ಪ್ರತಿ ವಿದ್ಯಾರ್ಥಿ ಬಗ್ಗೆ ನಾವು ಸ್ಟಾಫ್ ಮೀಟಿಂಗಲ್ಲಿ ಅವ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಅವ್ರುಗಳ ಪಾಸಿಟಿವ್ಸ್ ಏನು, ನೆಗೆಟಿವ್ಸ್ ಏನು, ಇದ್ರ ಬಗ್ಗೆ ಡಿಸ್ಕಸ್ ಮಾಡಿಕೊಂಡು ಆ ವಿದ್ಯಾರ್ಥಿಗಳನ್ನ ಮತ್ತು ಆ ಪೇರೆಂಟ್ಸ್ನ ಕರೆದು ಅವ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಅದರಿಂದ ನಮಗೆ ಆ ವಿದ್ಯಾರ್ಥಿಗಳನ್ನ ಒಂದು ಹಂತ ಹಂತವಾಗಿ ನಾವು ಅವ್ರನ್ನ ಸರಿ ಮಾಡೋಕ್ಕೆ ಅಥವಾ ಒಳ್ಳೆ ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗೋಕ್ಕೆ ಮತ್ತು ಒಳ್ಳೆ ಫಲಿತಾಂಶನ ಮುಂದುವರ್ಸೋಕ್ಕೆ ಅನುಕೂಲ ಆಯಿತು. ಕೊನೆಗೆ ನಾವೊಂದು 30-35 ವಿದ್ಯಾರ್ಥಿಗಳನ್ನ ಫೈನಲೈಸ್ ಮಾಡಿ ಅವ್ರನ್ನ ಪ್ರತಿ 5-6 ವಿದ್ಯಾರ್ಥಿಗಳಿಗೆ ಒಬ್ಬೊಬ್ಬರು ಶಿಕ್ಷಕರನ್ನ ನಾವು ಅಲಾಟ್ ಮಾಡಿ ಅವರು ಯಾವುದೇ ಕಾರಣಕ್ಕೂ ಕೂಡ ತಪ್ಪಿಸ್ಕೋಬಾರ್ದು ಮತ್ತು ಓದೋದ್ರಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಅವರು ತಪ್ಪಬಾರ್ದು ಅನ್ನೋ ರೀತಿಯಲ್ಲಿ ಅವ್ರನ್ನ ಫಾಲೋಅಪ್ ಮಾಡ್ತಾ ಇದ್ವಿ. ಯಾರು ಬರ್ತಿರ್ಲಿಲ್ಲ ಅವರು ನಾವು ಕಂಪ್ಲೀಟ್ ಮನೆಗೆ ಹೋಗಿ ಕರ್ಕೊಂಬಂದು ಕುಂಡ್ರಿಸಿ ಓದಿಸ್ತಾ ಇದ್ವಿ. ಎಕ್ಸಾಮ್ ದಿವಸ ಬೆಳಿಗ್ಗೆ 6 ಗಂಟೆ ಕರ್ಕೊಂಬಂದು 9 ಗಂಟೆವರೆಗೂ ಓದಿಸಿ, ನಾವೇ ಎಕ್ಸಾಮ್ ಸೆಂಟ್ರಿಗೆ ಕರ್ಕೊಂಡೋಗಿ ಎಕ್ಸಾಮ್ ಮುಗಿದ್ಮೇಲೆ ಕರ್ಕೊಂಬಂದು ಕಾಲೇಜ್ಗೆ ಮತ್ತೆ ಅವ್ರಿಗೆ ಊಟ ಕೊಡಿಸಿ ಮತ್ತೆ 6:30ವರೆಗೂ ಓದಿಸಿ ಅವ್ರ ಅಡ್ಮಿಷನ್ ಟಿಕೆಟ್ ಇಸ್ಕೊಂಡು ಕಳಿಸ್ತಾ ಇದ್ವಿ. ಮತ್ತೆ ನಾಳೆ ಬರಬೇಕಾಗಿತ್ತು. ಈ ರೀತಿ ನಾವು ನಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಆ ವಿದ್ಯಾರ್ಥಿಗಳ ಬಗ್ಗೆ ಕೇರ್ ತೊಗೊಂಡಿದ್ವಿ. ಅಷ್ಟೇ, ಆ ವಿದ್ಯಾರ್ಥಿಗಳು ಅಷ್ಟೆಲ್ಲ ಏನು ಒಂದು ಸ್ವಲ್ಪ ಕಡಿಮೆ ಓದ್ತಿದ್ರು ಆ ಮಕ್ಕಳು ಅಷ್ಟಲ್ಲ, ಟಾಪರ್ಸ್ಗೂ ಅಷ್ಟೇ ಯಾವ ಮಾರ್ಕ್ ಕ್ವಶನ್ಗಳನ್ನ ಓದಿದ್ರೆ ಅದು ಎಕ್ಸಾಮಿಗೆ ಬರ್ಬೋದು, ಯಾವುದು ತುಂಬ ಇಂಪಾರ್ಟೆಂಟ್ ಇರುತ್ತೆ, ಈ ಬಗ್ಗೆ ಅವ್ರಿಗೆ ನಾವು ನಿರಂತರವಾಗಿ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ವಿ. ಅವರು ನಮ್ಮಲ್ಲಿ ಡೌಟ್ಸ್ಗಳನ್ನು ಕೇಳಿ ಹೇಳಿಸ್ಕೋತಾ ಇದ್ರು. ಇದೆಲ್ಲದರಿಂದ ನಾವು ಉತ್ತಮ ಫಲಿತಾಂಶನ ಕೊಡೋಕ್ಕೆ ಅನುಕೂಲ ಆಗಿದೆ. ಓವರಾಲ್ ನಮ್ಮದು 99.60% ರಿಸಲ್ಟ್ ಬಂದಿದೆ. 708 ಸ್ಟ್ರೆಂತ್ ಇಟ್ಕೊಂಡು ಈ ರಿಸಲ್ಟ್ ಕೊಡೋದು ನಿಜವಾಗ್ಲೂ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಾಲೇಜು ಆಡಳಿತ ಮಂಡಳಿ ಮುಖ್ಯಸ್ಥರಾದ ರಾಮಕೃಷ್ಣಯ್ಯ, ಹೊಯ್ಸಳ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ 412 ವಿದ್ಯಾರ್ಥಿಗಳು ಮತ್ತು ವಾಣಿಜ್ಯ ವಿಭಾಗದಿಂದ 296 ವಿದ್ಯಾರ್ಥಿಗಳು ಸೇರಿ ಒಟ್ಟಾರೆ 708 ವಿದ್ಯಾರ್ಥಿಗಳು ಇತ್ತೀಚೆಗೆ ನಡೆದ ಪದವಿ ಪೂರ್ವ ಶಿಕ್ಷಣದ ಪರೀಕ್ಷೆಯನ್ನು ಎದುರಿಸಿದ್ದರು. ವಿಜ್ಞಾನ ವಿಭಾಗದಲ್ಲಿ 410 ವಿದ್ಯಾರ್ಥಿಗಳು ಮತ್ತು ವಾಣಿಜ್ಯ ವಿಭಾಗದಿಂದ 295 ವಿದ್ಯಾರ್ಥಿಗಳು ಸೇರಿ ಒಟ್ಟಾರೆ 705 ಮಂದಿ ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಒಟ್ಟಾರೆ 307 ಮಂದಿ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯನ್ನ ಹೊಂದಿದ್ದಾರೆ. ಈ ಸಾಧನೆಯಲ್ಲಿ ವಿದ್ಯಾರ್ಥಿಗಳ ಪರಿಶ್ರಮ, ಪೋಷಕರ ಸಹಕಾರ ಅತ್ಯಮೂಲ್ಯವಾದುದು ಎಂದು ಸಂತಸ ವ್ಯಕ್ತಪಡಿಸಿದರು.
ತುಂಬ ಖುಷಿಯಾದ ವಿಚಾರ ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ಬೇಕು ಅಂದರೆ, ಹೊಯ್ಸಳ PU college ನೆಲಮಂಗಲ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದ್ವಿತೀಯ PUCಯ ಒಂದು ಫಲಿತಾಂಶ ಬಂದಿದೆ. ಆ ಫಲಿತಾಂಶದಲ್ಲಿ ಪ್ರತಿ ವರ್ಷದ ಥರ ಈ ವರ್ಷವೂ ಕೂಡ ನಮ್ಮ ಸಂಸ್ಥೆಯಿಂದನ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ. ಅದರಲ್ಲಿ ಕಾವ್ಯ ಅಂತೇಳಿ ಮಗು 586 ತೊಗೊಂಡಿದ್ದಾಳೆ 600ಕ್ಕೆ. ಇನ್ನೊಬ್ಬ ಯತೀಶ್ GR ಅಂತೇಳಿ 585 ತೊಗೊಂಡಿದ್ದಾರೆ 600ಕ್ಕೆ. ಪಲ್ಲವಿ R ಅಂತೇಳಿ 578 600ಕ್ಕೆ. ಹಾಗೆ ನಾಗರತ್ನ ಅಂತೇಳಿ 577, 577, 576, ಪ್ರೇಮ, ಶಶಾಂಕ್, ಹೀಗೆ ಹತ್ತು ಹಲವಾರು ಮಕ್ಕಳು ತುಂಬ ಹೈಯೆಸ್ಟ್ ಮಾರ್ಕ್ಸನ್ನು ತೊಗೊಂಡು ನಮ್ಮ ವಿದ್ಯಾಸಂಸ್ಥೆಯಿಂದ ಪಾಸಾಗಿದ್ದಾರೆ. ನಮ್ಮಲ್ಲಿ ಈ ವರ್ಷ ಪರೀಕ್ಷೆಗೆ ಕೂತಂಥ ವಿದ್ಯಾರ್ಥಿಗಳ ಸಂಖ್ಯೆ ಬಂದು 708 ಇತ್ತು. 708ರಲ್ಲಿ 705 ಮಕ್ಕಳು ಪಾಸಾಗಿದ್ದಾರೆ. ಅದರಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಸೈನ್ಸ್ ವಿಭಾಗದಲ್ಲಿ 182 ವಿದ್ಯಾರ್ಥಿಗಳು ಅತ್ಯುತ್ತಮ ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಕಾಮರ್ಸಲ್ಲಿ 125, ಓವರಾಲ್ 307 ಮಕ್ಕಳು ನಮ್ಮ ಸಂಸ್ಥೆಯಿಂದನ ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ. ಈ ಎಲ್ಲದಕ್ಕೂ ಕಾರಣಕರ್ತರಾದ ವಿದ್ಯಾರ್ಥಿಗಳ ಪರಿಶ್ರಮ, ಅದ್ರ ಜೊತೆಗೆ ನಮ್ಮ ಎಲ್ಲ ಬೋಧಕ ವರ್ಗದವರ ಪರಿಶ್ರಮ ಮತ್ತು ನಮ್ಮ ಪ್ರಾಂಶುಪಾಲರವರ ಪರಿಶ್ರಮ, ಸೊ ಇವರೆಲ್ಲರ ಪರಿಶ್ರಮದಿಂದ ಇವತ್ತು ನಾವು ಒಂದು ಒಳ್ಳೆಯ ರಿಸಲ್ಟನ್ನು ಪ್ರತಿ ವರ್ಷದಂತೆ ಈಗ ನಾವು ನಮ್ಮ ವಿದ್ಯಾಸಂಸ್ಥೆ ನೆಲಮಂಗಲದಲ್ಲಿ ಬಂದಾಗಿನಿಂದ ಇವತ್ತಿನವರೆಗೂ ಯಾವತ್ತಿಗೂ ರಿಸಲ್ಟನ್ನು ನಾವು ಕಡಿಮೆ ಕೊಟ್ಟಿಲ್ಲ. ಸೊ ಅದೇ ಥರನೇ ಈ ವರ್ಷವೂ ಕೂಡ ನಾವು ನಮ್ಮ ನೆಲಮಂಗಲ ಜನತೆಗೆ ಏನು ಅಥವಾ ನಮ್ಮ ವಿದ್ಯಾರ್ಥಿಗಳಿಗೆ ಅಥವಾ ಪೋಷಕರಿಗೆ ಏನು ನಾವು ಪ್ರಾಮಿಸ್ ಮಾಡಿದ್ದೀವಿ, ಅದೇ ಥರನೇ ಇವತ್ತು ಕೂಡ ಒಂದು ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದ್ದೇವೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ, ಪಾಸಾಗಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಏನು ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳು. ಅದ್ರ ಜೊತೆಗೆ ಎಲ್ಲ ಪೋಷಕ ವರ್ಗದವರಿಗೂ ಕೂಡ ಅಭಿನಂದನೆಗಳು.
ನಮಸ್ಕಾರ, ನನ್ನ ಹೆಸರು ಶಶಾಂಕ್ ಆಚಾರ್ ಅಂತ. ನಾನು ಹೊಯ್ಸಳ ಕಾಲೇಜಲ್ಲಿ ಓದ್ತಿದ್ದೆ. ನಾನು ಕಾಮರ್ಸ್ ವತಿಯಿಂದ ಮಾತಾಡ್ತಾ ಇದ್ದೀನಿ. ನಾನು ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿರೋ ಲೆಕ್ಚರರ್ಸ್ಗೆ ಮತ್ತು ನಮ್ಮ ಪ್ರಿನ್ಸಿಪಲ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಎಫರ್ಟ್ ಹಾಕಿ ಒಳ್ಳೆ ರಿಸಲ್ಟ್ ತಂದು ಓದೋಕ್ಕೆ ಹೆಲ್ಪ್ ಮಾಡಿ ಅವರಿಂದ ನಾನು ಒಳ್ಳೆ ರಿಸಲ್ಟ್ ತೊಗೊಂಡಿದ್ದೀನಿ. ಒಳ್ಳೆ ಪ್ರಿನ್ಸಿಪಲ್ ಸರ್ ಆಗಲಿ, ನಮ್ಮ ಕಾಮರ್ಸ್ ಲೆಕ್ಚರರ್ ಆಗಲಿ, ಒಳ್ಳೆ ಇದು ಟೀಚಿಂಗ್ ಮಾಡ್ತಾರೆ. ಯಾವುದೇ ಆ್ಯಕ್ಟಿವಿಟಿಗಾಗಲಿ, ಏನಕ್ಕೆ ಆಗಲಿ ಎಂಕರೇಜ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ನಾವೇನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ನಮಗೆ ಬೇಕಾದ ಸೋರ್ಸ್ ಆಗಲಿ, ಏನೇ ಆಗಲಿ ಕೊಟ್ಟು ಟೈಮ್ ಟೈಮಿಗೆ ಇಂಥದ್ದು ಓದಬೇಕು, ಇಂಥ ಇಂಪಾರ್ಟೆಂಟು ಎಲ್ಲ ಹೇಳಿ ನಮಗೆ ತುಂಬಾ ಹೆಲ್ಪ್ ಮಾಡಿ ಇಷ್ಟು ಇವಾಗ ಡಿಸ್ಟಿಂಕ್ಷನ್ನು ಇಷ್ಟು ಪರ್ಸೆಂಟ್ ಬಂದಿರೋದಕ್ಕೆ ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನನ್ನ ಕಾಮರ್ಸ್ ಡಿಪಾರ್ಟ್ಮೆಂಟ್ ಲೆಕ್ಚರರ್ಸು ಮತ್ತು ನಮ್ಮ ಪ್ರಿನ್ಸಿಪಲ್ ಸರಿಗೆ ಧನ್ಯವಾದಗಳು ಹೇಳ್ತೀನಿ.
Mohammed Aleem, Chamundi news, Nelamangala.